ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ತುಂಬಾ ಇಷ್ಟ ಆಗುವಂತಹ, ಚಳಿಗೆ ಚೆನ್ನಾಗಿರುವಂತಹ, ಟೀ ಟೈಮ್ಸ್ಗೆ ಹಾಗೆ ಊಟದಲ್ಲಿ ತಿಂಡಿನಲ್ಲಿ ಸೈಡ್ಸ್ಗೆ ಬೇಕಾದ್ರೆ ಈ ಒಂದು ಮುರುಕನ್ನ ಮಾಡ್ಕೋಬಹುದು. ಸೊ ಬನ್ನಿ ಹೇಗ್ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದು ಸಪೋರ್ಟ್ನ ನಮಗೆ ಕೊಡಿ ಅಂತ ಹೇಳ್ತಾ, ಸೊ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ನಮಗೆ ತಿಳಿಸ್ತಾ ಹೋಗಿ. ಸೊ ಬನ್ನಿ, ನಾನು ಫಸ್ಟ್ ಈ ಒಂದು ಒಂದು ಪುಟ್ಟದಾಗಿರುವಂತಹ ಬೌಲ್ ಮೆಜರ್ಮೆಂಟ್ ತಗೊಂಡಿದ್ದೀನಿ. ಅದರಲ್ಲಿ ಮಾಮೂಲಿ ಉರಿಗಡಲೆ, ಪುಟಾಣಿ ಏನಾದ್ರೂ ಕರಿಬೋದು. ಇದನ್ನ ಒಂದ್ ಬೌಲ್ ತಗೊಂಡು ಆ ಚಿಕ್ಕದಾಗಿ, ಅಂದ್ರೆ ತುಂಬಾ ಅಂದ್ರೆ ತುಂಬಾ ಫೈನ್ ಆಗಿ ನಾನು ಅದನ್ನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಒಂದ್ ಸ್ಟ್ರೈನರ್ ಸಹಾಯದಿಂದ ಅದ್ರಲ್ಲಿ ಏನಾದ್ರೂ ಕಡಲೆ ಉಳಿದಿದ್ರೆ ಅಂತ ಹೇಳ್ಬಿಟ್ಟು ಅದನ್ನ ನೀಟಾಗಿ ನಾನು ಈ ತರ ಸ್ಟ್ರೈನ್ ಮಾಡ್ಕೊಂತಾ ಇದ್ದೀನಿ. ಸೊ ಅದ್ರಲ್ಲಿ ಏನಾದ್ರೂ ಬರೋವಂತಹ ಪುಟ್ ಅಂದ್ರೆ ಕಡಲೆ ಸ್ವಲ್ಪ ಜಾಸ್ತಿ ಇದ್ರೆ ಅದನ್ನ ತೆಗೆದ್ಬಿಡಿ. ನನಗೆ ಸ್ವಲ್ಪ ಬಂದಿತ್ತಷ್ಟೇ, ಅದನ್ನ ರಿಮೂವ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸೇಮ್ ಅದೇ ಮೆಜರ್ಮೆಂಟ್ ಅಲ್ಲಿ ಇರುವಂತಹ ಬೌಲ್ನ ನಾನು ತ್ರೀ ಕಪ್ಸು ರೈಸ್ ಫ್ಲೋರ್ನ ತಗೊಂಡಿದ್ದೀನಿ, ಅಂದ್ರೆ ಅಕ್ಕಿ ಹಿಟ್ಟನ್ನ ನಾನು ತಗೊಂಡಿದ್ದೀನಿ. ಸೊ ಈ ಒಂದು ಮೆಜರ್ಮೆಂಟ್ ಕರೆಕ್ಟ್ ಆಗಿದ್ರೆ ನಮ್ಗೆ ಆ ಮುರ್ಕ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತ ಅಂದ್ರೆ ಅದು ಹಾಗೆ ಎಣ್ಣೆಲಿ ಬಿಟ್ಕೊಳೋದು ಅಥವಾ ಕಟ್ಟಾಗೋದು ಈ ತರ ಆಗತ್ತೆ. ಮೆಜರ್ಮೆಂಟ್ ಸ್ವಲ್ಪ ಕರೆಕ್ಟ್ ಆಗಿದ್ರೆ ನಮಗೆ ತುಂಬಾ ಚೆನ್ನಾಗಿರುವಂತಹ ಕ್ರಿಸ್ಪಿ ಆಗಿರುವಂತಹ ಗರಿ ಗರಿಯಾಗಿರುವಂತಹ ಮುರುಕು ಸಿಗುತ್ತೆ. ಸೊ ನಾನು ಒಂದ್ ಕಪ್ ಕಡಲೆ, ಇನ್ನ ಮೂರ್ ಕಪ್ಪು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಲ್ವಾ, ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಂತೆ ಉಪ್ಪು, ಹಾಗೆ ಆ ಚಿಲ್ಲಿ ಪೌಡರ್ನ ನಾನು ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಬಿಳಿ ಎಳ್ಳನ್ನ ತಗೊಂಡಿದ್ದೀನಿ, ನೀವು ಕಪ್ಪು ಎಳ್ಳು ಕೂಡ ಯೂಸ್ ಮಾಡ್ಬೋದು. ಹಾಗೆ ಸೊ ಹೋಮ್ ಕಾಳು ಅಥವಾ ಸೋಂಪು ಏನಾದ್ರೂ ಇದ್ರೆ ನೀವು ಯೂಸ್ ಮಾಡ್ಬೋದು. ಇದಕ್ಕೆ ರೂಮ್ ಟೆಂಪ್ರೇಚರ್ ಇರುವಂತಹ ಎರಡು ಸ್ಪೂನ್ ಬಟರ್ನ ನಾನು ಯೂಸ್ ಮಾಡಿದ್ದೀನಿ. ಬೆಣ್ಣೆ ಅಥವಾ ಎಣ್ಣೆ ಎರಡರಲ್ಲಿ ಯಾವ್ದಾದ್ರು ಯೂಸ್ ಮಾಡ್ಬೋದು. ನಾನಿಲ್ಲಿ ಮನೆಯಲ್ಲಿ ಇದ್ದಂತಹ ಎರಡು ಸ್ಪೂನ್ ಬೆಣ್ಣೆನ ಯೂಸ್ ಮಾಡಿಕೊಂಡು ಅದ್ ಬೆಣ್ಣೆ ಮತ್ತೆ ಉಪ್ಪು ಖಾರ ಎಲ್ಲ ಹೊಂದೋ ತರ ಚೆನ್ನಾಗಿ ನಾನು ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಹಂತದಲ್ಲಿ ನಮ್ಗೆ ಉಪ್ಪು ಖಾರ ಬೇಕಾದ್ರೆ ನಾವು ನೋಡ್ಕೋಬೋದು. ಸೊ ನನಗೆ ಸ್ವಲ್ಪ ಖಾರ ಕಡಿಮೆ ಇದೆ, ಇನ್ ಸ್ವಲ್ಪ ಸೇರಿಸ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ಇನ್ನೊಂದು ಅರ್ಧ ಆ ಸ್ಪೂನಷ್ಟು ನಾನು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಂಡೆ. ಇದಕ್ಕೆ ಸೇಮ್ ಮೆಜರ್ಮೆಂಟ್, ನಾನು ಯಾವ ಕಪ್ಪಲ್ಲಿ ಹಿಟ್ಟನ್ನ ತಗೊಂಡಿದ್ನೋ ಅದೇ ಕಪ್ ಮೆಜರ್ಮೆಂಟಲ್ಲಿ ಎರಡು ಬೌಲ್ ಆಗುವಷ್ಟು ನಾನು ಬಿಸಿ ನೀರನ್ನ, ಚೆನ್ನಾಗಿ ಕಾದಿರೋ ನೀರನ್ನ ತಗೊಂಡಿದ್ದೀನಿ. ಇದರಲ್ಲಿ ನಾನು ಫಸ್ಟ್ ಅಂದ್ರೆ ಟೋಟಲ್ ಆಗಿ ನಮಗೆ ಮೂರ್ ಕಪ್ ನೀರ್ ಬೇಕಾಗತ್ತೆ. ಸೊ ಆದ್ರೆ ನಾನು ಎರಡ್ ಕಪ್ನ ಮಾತ್ರ ನೀರ್ ಯೂಸ್ ಮಾಡ್ಕೊಂಡು ಹೀಗೆ ಬಿಸಿಯಾಗಿರುವಂತಹ ನೀರ್ನ ಹಾಕಿ ಮಿಕ್ಸ್ ಮಾಡಿ ಕೈಯಲ್ಲೇ ಒಂದು ಸಲ ಎಲ್ಲಾ ಕಡೆ ಎಲ್ಲಾ ಹಿಟ್ಟಿಗೆ ಹೊಂದೋ ತರ ನೀಟಾಗಿ ಅದನ್ನ ಕಲಸಿ, ಆದ್ರೆ ತುಂಬಾನೇ ಬಿಸಿ ಇತ್ತು, ನಾನು ಕೈನ ಹೀಗೀಗ ಅನ್ಕೊಂತಾನೆ ಇದ್ದೀನಿ. ಕಲಸಿ ಸ್ವಲ್ಪ ಅದನ್ನ ಮೆದು ಆಗ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಗಟ್ಟಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿ ನೀಟಾಗಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಟೆನ್ ಮಿನಿಟ್ಸ್ ಅದನ್ನ ಬಿಟ್ಟಿದ್ದೆ. ಸೊ ಅಂದ್ರೆ ನಾನು ತುಂಬಾ ಬಿಸಿ ನೀರನ್ನ ಹಾಕಿರೋದ್ರಿಂದ ಅಕ್ಕಿ ಹಿಟ್ಟು ಚೆನ್ನಾಗಿ ಅದು ಆ ಬಿಸಿಗೆ ಆ, ಸ್ವಲ್ಪ ಹರಳುತ್ತೆ ಅಂತ ಹೇಳಿ ಅಷ್ಟೇ. ಸೊ ನಾನಿಲ್ಲಿ ಟೋಟಲ್ ಆಗಿ ತ್ರೀ ಕಪ್ಸ್ ನೀರ್ನ ಯೂಸ್ ಮಾಡಿದ್ದೀನಿ, ಸಾರಿ ತ್ರೀ ಬೌಲ್ಸ್ ನೀರ್ನ ಯೂಸ್ ಮಾಡಿದ್ದೀನಿ. ಆದ್ರೆ ನಾನು ಏನ್ ತಗೊಂಡಿದ್ದೆ ಅದೇ ಮೆಜರ್ಮೆಂಟ್ ಬೌಲಲ್ಲಿ ಫಸ್ಟ್ ನಾನು ಟೂ ಬೌಲ್ಸ್ನ ಯೂಸ್ ಟೂ ಬೌಲ್ ವಾಟರ್ನ ಯೂಸ್ ಮಾಡಿದ್ದೆ. ಅದಾದ್ಮೇಲೆ ಕ್ಲೋಸ್ ಮಾಡಿ ಟೆನ್ ಮಿನಿಟ್ಸ್ ರೆಸ್ಟ್ ಆದ್ಮೇಲೆ ಇನ್ನ ಒಂದ್ ಬೌಲ್ ಅಷ್ಟು ನೀರ್ನ ತಗೊಂಡು ನೀಟಾಗಿ ಹೀಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನ ಕಲಸಿಟ್ಕೊಳ್ತಾ ಇದ್ದೀನಿ. ಹಿಟ್ಟು ಸ್ವಲ್ಪ ಸಾಫ್ಟ್ ಆಗೇ ಇರಬೇಕು. ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟ್ ಆಗಿ ಕಲಸಿದ್ರೆ ಸಾಕಾಗತ್ತೆ. ಗಟ್ಟಿ ಆದ್ರೆ ಮುರುಕು ಕ್ರಿಸ್ಪಿ ಆಗಿರಲ್ಲ, ಸ್ವಲ್ಪ ಒರಟಾಗತ್ತೆ ಅಂತ ಹೇಳ್ತಾರಲ್ಲ ಹಾಗಾಗತ್ತೆ. ಸೊ ಹೀಗೆ ಕಲಸಿ ಹಿಟ್ಟಾದ್ಮೇಲೆ ನಾನು ಕಾದಿರುವಂತಹ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಹಾಕಿ ಅದನ್ನ ಬಿಸಿ ಆಗ್ಲಿಕ್ಕೆ ಅಂತ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡಿದ್ದೆ. ನಾನ್ ರೆಡಿ ಆಗೋ ಅಷ್ಟರಲ್ಲಿ ಅದು ಕಾದ್ಬಿಡತ್ತೆ ಅಂತ ಹೇಳಿ ಅದನ್ನ ಕಾಯ್ಲಿಕ್ಕೆ ಇಟ್ಟು, ಇಲ್ಲಿ ನಾನು ಚಕ್ಲಿ ಹೋಳು ಏನಿರುತ್ತೆ ಅದರಲ್ಲಿ ತುಂಬಾ ಅಂದ್ರೆ ತುಂಬಾ ಬಿಲ್ಲೆಗಳನ್ನ ಕೊಟ್ಟಿರ್ತಾರೆ. ಸೊ ನಾನಿಲ್ಲಿ ತ್ರೀ ಹೋಲ್ಸ್ ಇರುವಂತಹ ಬಿಲ್ಲೆನ ತಗೊಂಡು ನಾವು ಕಲಸಿಟ್ಟಿರುವಂತಹ ಹಿಟ್ಟನ್ನ ಹೀಗೆ ಸಿಲಿಂಡರ್ ಶೇಪ್ ನಲ್ಲಿ ಮಾಡ್ಕೊಂತಾ ಇದ್ದೀನಿ.
ಸೊ ನನ್ನ ಮಗಳಿಗಂತೂ ತುಂಬ.
ತುಂಬಾ ಅಂದ್ರೆ ತುಂಬಾ ಇಷ್ಟ ಪಡ್ತಾಳೆ. ಅಂದ್ರೆ ಯಾವ ಮಕ್ಳು ತಾನೇ ಇಷ್ಟಪಡಲ್ಲ ಹೇಳಿ? ಈ ಕುರುಕಲು ತಿಂಡಿಗಳನ್ನ ಕೊಟ್ರೆ ಎಲ್ಲಾ ಮಕ್ಳು ತುಂಬಾ ಇಷ್ಟಪಟ್ಟೆ ತಿಂತಾರೆ. ಸೊ ನನ್ ಮಗಳಿಗೆ ಈ ಒಂದು ರೆಸಿಪೀಸ್ ತುಂಬಾ ಇಷ್ಟ ಆಗುತ್ತೆ. ಸೊ ಮಕ್ಳಿಗೆ ಬರೀ healthy food healthy food healthy food ಅಂತಾನೆ ಕೊಡ್ತಾ ಇರ್ತೀವಿ. ಯಾವ ಮಕ್ಳು ತಾನೇ ಈ ತರ ತಿಂಡಿಗಳನ್ನ ಇಷ್ಟಪಟ್ಟು ತಿನ್ನಲ್ಲ ಹೇಳಿ? ಸೊ ನಾವ್ ಬರೀ ಹೆಲ್ದಿ ಫುಡ್ ಅನ್ನೋದಕ್ಕಿಂತ ಅವಾಗ ಅವಾಗ ಸ್ವಲ್ಪ ಬಾಯಿ ರುಚಿಗೆ ಈ ಒಂದು ಫುಡ್ಗಳನ್ನ ಕೂಡ ಕೊಟ್ರೆ ಏನ್ ತಪ್ಪಿಲ್ಲ ಅಂತ ಅನ್ಸುತ್ತೆ. ಸೊ ನಾನು ಈ ತರ ಚಕ್ಲಿ ಹೋಳ್ನಲ್ಲಿ ಆ ನಮ್ಗೆ ಯಾವ ಶೇಪ್ ಬೇಕು, ಎಷ್ಟು ಹದಕ್ಕೆ ಬೇಕು ಆ ತರ ನಾವ್ ಇದನ್ನ ಮಾಡ್ಕೊಂಡು ಹ್ಮ್ ಹೀಗೆ ಪುಟ್ ಪುಟ್ಟದಾಗಿ ಮಾಡ್ಕೊಂಡಿದ್ದೀನಿ ನಾನು. ಪುಟ್ ಪುಟ್ಟದಾಗಿ ಮಾಡ್ಕೊಂಡು ಕಾದಿರೋ ಅಂತಹ ಎಣ್ಣೆಯಲ್ಲಿ ಇದನ್ನ ಹಾಕಿ, ಸೊ ತುಂಬಾ ಹೀಟಲ್ಲಿ ನಾವು ಅದನ್ನ ಬಾಯ್ಲ್ ಮಾಡಬಾರ್ದು. ಸೊ ಬೇಗ ಕರ್ರಗಾಗ್ಬಿಡತ್ತೆ. ಆದ್ರೆ ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಾವು ಅದನ್ನ ನಿಧಾನಕ್ಕೆ ಬೇಯಿಸ್ಬೇಕಾಗತ್ತೆ. ಸ್ವಲ್ಪ ಹೊತ್ತು ಆದ್ಮೇಲೆ, ಅಂದ್ರೆ ಅದೇನ್ ಬಬಲ್ಸ್ ಎಲ್ಲ ಬರ್ತಾ ಇತ್ತಲ್ಲ ಅದೆಲ್ಲ ಸ್ವಲ್ಪ ಕಡಿಮೆ ಆದ್ಮೇಲೆ ನಾವ್ ಅದನ್ನ ಇನ್ನೊಂದ್ ರೌಂಡ್ ತಿರುಗಿಸಿ ಹಾಕಿ ನೀಟಾಗಿ ಅದು ಚೆನ್ನಾಗಿ ಬೆಂದಿದೆ ಅನ್ನೋವರೆಗೂ ನಾವ್ ಅದನ್ನ ಬೇಯಿಸ್ಕೋಬೇಕಾಗತ್ತೆ. ನಮ್ಗೆ ಹೇಗ್ ಗೊತ್ತಾಗುತ್ತೆ ಇದು ಅಂತ ಅಂದ್ರೆ, ಆ ಗುಳ್ಳೆಗಳೆಲ್ಲ ಏನ್ ಬರ್ತಾ ಐತೆ, ಬಬಲ್ಸ್ ಎಲ್ಲ ಏನ್ ಬರ್ತಾ ಇತ್ತು, ಇದು ತುಂಬಾ ಕಡಿಮೆ ಆಗ್ಬಿಡುತ್ತೆ. ಆವಾಗ ಇದು ಬೆಂದಿದೆ ಅಂತ ಹೇಳಿ, ಅಲ್ಲದೆ ಕಲರ್ ಕೂಡ ಚೇಂಜ್ ಆಗುತ್ತಲ್ವಾ, ನಮಗೆ ಗೊತ್ತಾಗ್ಬಿಡತ್ತೆ.
ಸೊ ಹೀಗೆ ಮಾಡಿ ಕೊಟ್ರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಕ್ರಿ ತುಂಬಾನೇ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಸಾಫ್ಟ್ ಆಗಿರೋದ್ರಿಂದ ಕಾಫಿ ಜೊತೆ ಸ್ನ್ಯಾಕ್ಸ್ ತಗೊಂಡ್ಲಿಕ್ಕೆ, ಹಾಗೆ ತಿನ್ಲಿಕ್ಕೆ, ಅಥವಾ ರೈಸ್ ಐಟಮ್ಸ್ ಏನಾದ್ರೂ ಮಾಡಿದ್ರೆ ಆ ಒಂದು ಟಿಫನ್ ಜೊತೆ ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ನೀವೊಂದ್ಸಲ ಮನೆಯಲ್ಲಿ ಮಾಡಿ ನೋಡಿ. ಸೊ ನನ್ ಮಕ್ಳು ಇಬ್ರು ಒಂದೊಂದ್ ಸ್ಕೂಲ್ಗೆ ಹೋಗ್ತಿದ್ದಾರೆ. ಮಗಳು ಹೋಗ್ತಾ ಇರೋದು ಬೇರೆ ಸ್ಕೂಲು, ಮಗ ಹೋಗ್ತಾ ಇರೋದು ಬೇರೆ ಸ್ಕೂಲು. ಸೊ ಹಾಗಾಗಿ ಆ ಇಬ್ರಿಗೂ ಫ್ರೈಡೆ ಆ ಕ್ಲಾಸ್ಗಳಲ್ಲಿ ಏನಾದ್ರೂ ಜಂಕ್ ಫ್ರೂಟ್ಸ್ ತಗೊಂಡೋಗ್ಲಿಕ್ಕೆ ಅಂತ ಹೇಳಿ ಅವರಿಗೆ ಪರ್ಮಿಷನ್ಸ್ ಇದೆ. ಹಾಗಾಗಿ ಫ್ರೈಡೆ ಕೊಡ್ಬೋದಲ್ವಾ ಬಾಕ್ಸ್ಗೆ ಅಂತ ಹೇಳಿ ನಾನೊಮ್ಮೆ ಟ್ರೈ ಮಾಡಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಬೆಳಗ್ಗೆ ನಾನು ಪಲಾವ್ ಮಾಡಿದ್ನಲ್ಲ, ಅದ್ರ ಜೊತೆ ಇಟ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ತಗೊಂಡೆ. ತುಂಬಾನೇ ಟೇಸ್ಟ್ ಚೆನ್ನಾಗಂತ ಅನ್ನಿಸ್ತು. ಆ, ಈ ತರ ಎಲ್ಲ ಸೈಡ್ಸ್ ಇದ್ರೆ ಆ ನಾವು ಊಟ ತಿಂಡಿ ತಿನ್ನೋದನ್ನ ಬಿಟ್ಟು ಇದನ್ನೇ ತಿನ್ಬಿಡ್ತೀವಲ್ವಾ. ಸೊ ನನ್ ಮಗನು ಸೇಮ್ ಅದೇ ಮಾಡ್ತಾನೆ. ಸೊ ಅವನಿಗೆ ಇದೆಲ್ಲ ಕೊಟ್ಬಿಟ್ರೆ ಅವ್ನು ಊಟನೇ ತಿನ್ನಲ್ಲ, ಹಾಗೆ ಇದನ್ನೇ ತಿನ್ಕೊಂಡ್ ಕೂತಿರ್ತಾನೆ. ಇದಿಷ್ಟು ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.